ಎಲ್ಲವಾಗ ಹೋಗೋಣ ಹೆಂಗಾರ ಕೊಲ್ಲಾರಿ ಬಂಡಿ ತಯ್ಯಾರ, ಎಲ್ಲವಾಗ ಹೋಗೋಣ ಹೆಂಗಾರ ಕೊಲ್ಲಾರಿ ಬಂಡಿ ತಯ್ಯಾರ. ದೌಡು ಅನ್ನೋನು ಮಂಗಳಾರ ಬಂದಾಗ ಹಾಕಿನ ಶುಕ್ರವಾರ, ದೌಡು ಅನ್ನೋನು ಮಂಗಳಾರ ಬಂದಾಗ ಹಾಕಿನ ಶುಕ್ರವಾರ. ಎಲ್ಲವಾಗ ಹೋಗೋಣ ಹೆಂಗಾರ ನಡಿ ಕೊಲ್ಹಾರಿ ಬಂಡಿ ತಯ್ಯಾರ, ಎಲ್ಲವಾಗ ಹೋಗೋಣ ಹೆಂಗಾರ ನಡಿ ಕೊಲ್ಹಾರಿ ಬಂಡಿ ತಯ್ಯಾರ. ದೌಡು ಅನ್ನೋನು ಮಂಗಳಾರ ಬಂದಾಗ ಹಾಕಿನ ಶುಕ್ರವಾರ, ದೌಡು ಅನ್ನೋನು ಮಂಗಳಾರ ಬಂದಾಗ ಹಾಕಿನ ಶುಕ್ರವಾರ. ಛೇ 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 ಛೇ. ಆ ಮಂಗ್ಯಾನ ಮಗ ಒಬ್ಬ ಗಂಟೆ ಬಿದ್ದು ಬಿಟ್ಟದಾನ್ರಿ ಡ್ರೈವರ. ಒಟ್ಟ ಬೇಡ ಹೆಂಗಾರ ಗೊತ್ತಾಕ ನಾನ ಮಾಡ್ಕೋತಾನ ತಾವ. ಏನು ಬೇಕಾದಾಗಲಿ ಇವತ್ತು ಸಾಲಿಗೆ ರಾಜಾರಾಮಯ್ಯ ಕೊಡ್ತಾನ. ಒಟ್ಟ ಆದ್ರ ಈಕಿನ ಬಿಡಂಗಿಲ್ಲ ಅಂತೇಳಿ ನಾನ ಇವತ್ತು ಏನ್ ಆಕತ್ತಾಗಲ್ರಿ. ಇವತ್ತಕ್ಕೆ ಮನುಷ್ಯನಾಗ ಏನೈತಿ ಯಾರ್ದಾರ ಒಟ್ಟು ತಿಳ್ಕೊಂಡ್ಬಿಟ್ಟು ಬರ್ಲಿ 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 ಇತ್ತ ಬಂದ್ ಅಲಲಲಲಲ.
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಹುಟ್ಟುತ್ತ ಮನಸ್ಸು ನನ್ನಂಗ ಬೆರೆಸು, ಎದೆಯಾಸೆ ಹೂವಾಯಿತು. ಲಲ್ಲೆಲ್ಲ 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 ಲಲ್ಲೆಲ್ಲ.
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ. ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳು ಕೊಡ್ತೀನಿ. ಉಜ್ಜನ್ ಸಂತಿ ಉಳ್ಳಾಗಡ್ಡಿ ಕೆಲ್ಸನ್ ಸಂತಿ ಚೌಳಿಕಾಯಿ, ಉಜ್ಜನ್ ಸಂತಿ ಉಳ್ಳಾಗಡ್ಡಿ ಕೆಲ್ಸನ್ ಸಂತಿ ಚೌಳಿಕಾಯಿ ತಿಂದು ಮ್ಯಾಲ ನನ್ನ ನೋಡನಿ, ನನ್ನ ರಗಿನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊನಿ. ತಿಂದು ಮ್ಯಾಲ ನನ್ನ ನೋಡನಿ, ನನ್ನ ರಗಿನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊರ.
ನಿನ್ನ ಮರತರ ಹೆಂಗಿರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನಿನ್ನ ಸುರಗಿಗೆ ನಾ ಹ್ಯಾಂಗ್ ಹೋಗಲಿ, ಮಧುಮಗಳನ ಹ್ಯಾಂಗಾಗಲಿ.
ಹಾ
ನಿನ್ನ ಮರತರ ಹೆಂಗಿರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನೆದೆಯ ಅಂಗಳದಲ್ಲಿ ನೀ ರಂಗೋಲಿ. ಸುರಗಿಗೆ ನಾ ಹ್ಯಾಂಗ್ ಹೋಗಲಿ, ಮಧುಮಗಳನ.
ನಿನ್ನ ಪ್ರೇಮ ಮತ್ತು ಮಂಗಲ್ ಮುಚ್ಚಿ ನೋಡ್ಬೇಕು, ನಿನ್ನ ಪ್ರೇಮ ಮತ್ತು ಮಂಗಲ್ ಮುಚ್ಚಿ ನೋಡ್ಬೇಕು. ರಾತ್ರಿ ನಿನ್ನ ಬೆಟ್ಟಿಗೆ ಬರ್ತೀನ
ಏನ್ ರಾಜಾ?
ಬಗಲ ಕುಲ್ಲ ಇಡಬೇಕು, ಬಾಗಲ ಕುಲ್ಲ ಇಡಬೇಕು, ಬಾಗಲ ಕುಲ್ಲ ಇಡಬೇಕು, ಬಾಗಲ ಕುಲ್ಲ ಇಡಬೇಕು. ನಿನ್ನ ಪ್ರೇಮ ಮತ್ತು ಮಂಗಲ್ ಮುಚ್ಚಿ ನೋಡ್ಬೇಕು.
ನನ್ನ ನಿನ್ನ ಪ್ರೇಮ ಕಂಡ ಮುಚ್ಚಿರಬೇಕು. ತಕ್ಷಣ ನಿನ್ನ ಗಟ್ಟಿಗೆ ಬರ್ತೀನ. ಬಗಲ ಕುಲ್ಲ ಇಡಬೇಕು, ಬಾಗಲ ತೆರೆದು ಬಿಡಬೇಕು, ಬಾಗಲ ಕುಲ್ಲ ಇಡಬೇಕು, ಬಾಗಲ ತೆರೆದು ಬಿಡಬೇಕು.
ನಿನ್ನ ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನೇ ಅದ ಹುಚ್ಚಿ, ನನ್ನ ತಲೆಯೊಳಗನೆ ನಿನ್ನ ಭ್ರಾಂತಿ, ಹೊತ್ತರಂಗ ತಿರುಗುವಂಗ ನೀ ಮಾಡಿದಿ, ನನ್ನ ಪ್ರೀತಿ ಬೆಂಕಿ ಹಾಕಿದೆ, ಹೊತ್ತರಂಗ ತಿರುಗುವಂಗ ನೀ ಮಾಡಿದಿ, ನನ್ನ ಪ್ರೀತಿ ಬೆಂಕಿ ಹಾಕಿದೆ. ಇಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನೇ ಅದ ಹುಚ್ಚಿ, ನನ್ನ ತಲೆಯೊಳಗ ನಿನ್ನ ಭ್ರಾಂತಿ.
ಹೈಸ್ಕೂಲ್ ಹುಡುಗಿ ಮಾಡಿದ ಪ್ರೀತಿ ಮುಗಿಸಿ ಬಿಟ್ಟಿಯಲ್ಲ ನೀ ನನ್ನ ಸಂತಿ. ನಿಮ್ಮ ವರ್ಷ ಪ್ರೀತಿ ಬ್ಯಾಡ ಕೇಳ, ದೇವರೊಬ್ಬನವೇ ನೀ ಒಂದು ಏನ ನಗಲಾಕ ನಗುಸ ಹುಡುಗಿ ಪ್ರೀತಿ ಮಾಡಿದೆ ನೀನ. ನಿನ್ನಯ ಮೋಸದ ಪ್ರೀತಿ ಜಾಲ ಹಳ್ಳ ಮಾಡಿದೆ ನೀನ. ತಿಳಿಯಲ್ದ ನಿನ್ನ ಹೊಳಪ ನೋಡಿದೆ ಹಳ್ಳಕ, ಹಗಲು ರಾತ್ರಿ ತಿರುಗುವಂಗ ಮಾಡಿದೆ ಮಂಕ. ಮನಸ್ಸಿಲ್ಲದ ಪ್ರೀತಿ ಮಾಡಿದೆ ಯಾಕ? ಸತ್ತರ ಬರಬ್ಯಾಡ ನೀ ನನ್ನ ಹೆಣಕ. ಹುಚ್ಚರಂಗ ತಿರುಗುವಂಗ ನೀ ಮಾಡಿದೆ ನನ್ನ ಪ್ರೀತಿ ಯಾಕೆ ಹುಚ್ಚರಂಗ ತಿರುಗುವಂಗ ನೀ ಮಾಡಿದೆ ನನ್ನ ಪ್ರೀತಿ ಯಾಕೆ?
ಬದುಕಲಿ ಹ್ಯಾಂಗ ಹೇಳು ನನ್ನ ಗೆಳೆಯ, ಕಣ್ಣೆತ್ತಿ ನೋಡಿ ನಾ ಯಾರನ್ನ ನಿನ್ನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನಾನೆಗೂ ಮರೆತರ ಪಾಡ, ಅತ್ತು ಅತ್ತು ನೀ ಕೊರಗ ಬ್ಯಾಡ. ನನ್ನ ನೀನು ಮರೆತರ ಪಾಡ, ಅತ್ತು ಅತ್ತು ನೀ ಕೊರಗ ಬ್ಯಾಡ. ಬದುಕಲಿ ಹ್ಯಾಂಗ ಹೇಳು ನನ್ನ ಗೆಳೆಯ, ಕಣ್ಣೆತ್ತಿ ನೋಡಿ ನಾ ಯಾರನ್ನು ನಿನ್ನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನಾನೆಗೂ ಮರಿತಾನ ಪಾಡ ಅತ್ತು ಅತ್ತು ನೀ ಬರದ ಬ್ಯಾಡ, ನನ್ನ ನೀನು ಮರಿತಾನ ಪಾಡ ಅತ್ತು ಅತ್ತು ನೀ ಬರದ ಬ್ಯಾಡ.
ಬರೀ ಬರ ಬಾಯ್. ಮೊದಲ ಸ್ಟೋರಿ ಗೊತ್ತ ಅವ ಮೈಕ್ದಾಗ ಬಂದು ಹೇಳ್ಯಾರ ಅಲ್ಲಿ. ಹಾ ಆತ. ಈಗ ಅಲ್ಲ, ನೀ ಏನ್ ಮಾಡಿ ತನಿಖೆ ಡ್ರೈವರ್ ಏನು ಮದುವೆ ಹಾಕಣ ಅಂತ ಹೇಳಕತ್ತಿದ್ದಲ್ಲ
ಏನದ? ಹೌದ್, ಮತ್ತೆ ಈಗ ಮದ್ವೆ ರೆಡಿನಾಗಿ ಬಂದಿನಲ್ಲ.
ಯಾರಿಗೆ?
ನಿನ್ನ
ಅವ ನಿನ್ನ ಮದುವೆ ಹಾಕಣ ಅಂತ ಹುಚ್ಚರಂಗ ನೋಡಿ ತಲಿಗೆ ಮಾಡಿ ಕಟ್ಕೊಂಡು ಓಡಿಬಾಡಕತ್ತಾನ ಅಲ್ಲಿ ಡ್ರೈವರ್.
ಯಾರವ ಹುಚ್ಚ ಡ್ರೈವರ?
ಹಾ ಮತ್ತ ಹೌದಾ?
ಹಾಗನೇ ಅವಾಗ ಅವನ ಯಾರು ಮದ್ವೆ ಆಗ್ತಾರ? ನಾನು ಬಂದಾಗ ಹೇಳಿನಿ, ಆದ್ರ ನಾನು ನೌಕರದವನ ಆಗವಂತ. ನೀ ಹೆಂಗಾರ ಸಾಲಿ ಮಾಸ್ತರ್ದಿಯಲ್ಲ, ನಿನ್ನ ಮದ್ವೆ ಆಗ್ತೇನೆ.
ಭಾಳ ಚಲೋ ಆತ್ ಬಿಡ. ಸುಳ್ಳು ಹೇಳಕ್ ಹೋಗ್ಬೇಡ ಮತ್ತ.
ಇಲ್ಲ, ನಿಜವಾಗ್ಲು ನಿನ್ನ ನನಗೂ ಕರ್ರೆ ಕರ್ರೆ.
ಕರ್ರೆ ಕರ್ರೆ ಮಾಸ್ತರ್ ನಾನೇ ಮಾಡಲ್ಲ. ಅವ್ನು ನಾನೇ ಮಾಡ್ದಾರ ಅಲ್ರಿ ವಜ್ಜಕತೆಗೆ ಕಡೆ ಚಾರ ಕೊಡದಲ್ಲಿ ಬೆಳ್ತಕ ಅವ್ನು ನಾನೇ ಯಾರ ಮಾಡತ್ತ.
ಏ ಪಾಪ, ಚಾ ಹಾಕ್ಯಾಕ ಅವನ್ ನಿಗ್ಸೋತಾನ ಬಿಡನ್ನ.
ಅವ್ರದ್ದು ಬೇಡ ಅಂದ್ಯಾ?
ಬ್ಯಾಡ
ಈ ಕಡೆ ನಮ್ಮ ಮಾಲಕರೆಲ್ಲ ಹೋದ್ರ ಇವ್ರದಾರ ಮಾಡತ್ತ.
ಅಂದ್ರೆ ನನ್ ಮ್ಯಾಂಗ ನಂಬಿಕೆ ಇಲ್ಲನ?
ಕರೆ ಕರೆ ದೇವ್ರ ನಿಮ್ಮನ್ನ ಒಟ್ಟ ನಂಬಕ್ಕಾಗಂಗಿಲ್ಲ.
ಏನ ಕರೆ ಕರೆ ಅಲ್ಲಿ ಸದ್ಯ ಇಲ್ಲೇ ಮದುವೆ ಆಗ್ತೇನೆ ನೋಡು.
ಹೌದಾ?
ಹಾ
ನಾವೊಳ್ಳೆ ನಿನಕ ಸೇನೆ ಅದನ್ನ ಮತ್ತ.
ಹೌದಾ?
ಹೌದು ನೋಡಲ್ಲ, ಆ ಕಡೆ ಕಡೆ ಎಲ್ಲ ರೊಕ್ಕ ಗೋಳೆ ಹಾಕಿ ತಾಳಿ ಮಾಡಿಸ್ಕೊಂಬಂದನ್ ತಾಳಿ
ಯವ್ವ, ಬಂಗಾರ ತಾಯಿ ತಂದೀಯಾ?
ಅಲ್ಲ ಮನಗಾರ ತಂದನ. ನನ್ನ ಹುಚ್ಚನ ಮಾಡಿದ್ಯಾನ ನೋಡಲ್ಲ. ಕರೆ ಕರೆ ಬಂಗಾರದೈತಿ ಅದ. ಐತೊಲಿ ಐತಿ ಐತೊಲಿ.
ಹೋಯ್ತು ತೊಲಿದ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಬರ್ರಿ,
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಗ್ಯಾಸ ಒಲಿ ಎಲ್ಲ ರಿಪೇರಿ ಮಾಡ್ತೇವೆ ಬರ್ರಿ. ನಿಮ್ಮ ಬರ್ನಲ್ ಬಾದಾದ್ರೂ ಬರ್ರಿ, ಪೈಪ ಏನಾರು ತೂತ್ ಬಿದ್ರು ಬರ್ರಿ, ನಿಮ್ಮದು ಏನಾದ್ರು ರಿಪೇರಿ ಇದ್ರು ನೀವು ಬರ್ರಿ.
ಅಲ್ಲ, ನಾ ಅಂತಾರ ಸಾಲಿ ಮಾಸ್ತರ್ ಮದ್ವೆ ಆಗ್ತಾನ, ಏನ್ ಮತ್ತೆ ಇದನ್ನೆಲ್ಲ ಮಾಡ್ತೇನೆ ಉದ್ಯೋಗ?
ಏ ಈಗಿನ ಕಲಿಯುಗದಾಗ ನೋಡ್ಲಿ ಎಲ್ಲ ಮಾಡ್ಬೇಕು.
ಹೌದಾ?
ಜೀವನದಾಗ ಎಲ್ಲ ಮಾಡ್ರೆ ಮುಂದೆ ಬರ್ತಾರ. ಎಲ್ಲಾರು ಮುಂದೆ ಬರ್ದ್ರಕ ಇಲ್ಲ ಇಲ್ಲ ಅಣ್ಣ. ಈಗ ನೋಡಲಿ, ಇದೊಂದು ತಾಳಿ.
ತಾಳಿ ಹೆಣ್ಮಗಳ ಗಂಡ್ಮಗ.
ನೀನ ಹೆಣ್ಮಗಳದಿ, ನಾ ಗಂಡಮಗ ಅದನ್ನ. ತಾಳಿ ಅಂದ್ರೆ ಏನ?
ಅಯ್ಯಯ್ಯ, ಇದೇನಿದು ತಾಳಿ ಅಂದ್ರೆ ಏನ?
ಏನ ಯಾರ?
ತಾಳಿ ತಾಳಿ
ಹಾ, ತಾಳಿ ಅಂದ್ರ ತಾಳಿ. ಮೊದಲು ನೀ ತಾಳಿ ಅಂದ್ರೆ ಯಾರ ತಾಳಿ ತಂದ್ರ ಕೊಳ ಹಾಕೊಂಡ್ಬಿಡಕ್ಕಿಗೆ. ತಾಳಿ ಬಗ್ಗೆ ಹೇಳ ನನಗೆ. ತಾಳಿ ಅಂದ್ರೆ ಏನ?
ನನಗ್ ತಾಳಿ ಬಗ್ಗೆ ಏನು ಗೊತ್ತಿಲ್ಲ. ನನಗ್ ತಾಳಿ ಅಂದ್ರೆ ತಾಳಿ ಅನ್ನೋದಷ್ಟ ಗೊತ್ತೈತಿ. ಅದನ್ನ ತಾಳಿ ಗಂಡ್ಮಗ ಗಂಡ ಕಟ್ತಾನಷ್ಟ.
ಒಟ್ ಹಾ ಹಾ ಹಾ
ಅವ್ ಕಟ್ಟಿದಂದ್ರ ಗಂಡ, ಕಟ್ಲಿಕ್ಕಂದ್ರ ಇಲ್ಲ.
ಯಾಕೆ ನೀವ ಗಂಡ ಮಕ್ಳು ಕಟ್ರ?
ಅದು ಗೊತ್ತಿಲ್ಲ ನನಗ.
ಮತ್ತ ಅದ ತಾಳೆಲ್ಲ ಅದು ನೋಡಿ. ಈ ಸಲ ಎಲೆಕ್ಷನ್ ನಿಂದಿರ್ತಾನ, ಎಲ್ಲಾರು ಬೇಕಾದ್ರೆ ನನಗ ಓಟ್ ಹಾಕ್ರಿ.
ಹಾ ಯಾಕ್ರಿ ಆದಂದ್ರ
ನಾ ಮುಖ್ಯಮಂತ್ರಿ ಆದ್ನ ತಗೋನಿ. ಫಸ್ಟ್ ಒಟ್ಟನ ಇದನ್ನ ಏನ್ ತರ್ತನ ಗೊತ್ತೈತೇನ ಜಾರಿಗೆ?
ಏನ ಏನ?
ಹೆಣ್ಣು ಮಕ್ಳೆಲ್ಲ ಗಂಡು ಮಕ್ಳು ಕೊಳ ಕಟ್ಟುದು.
ಅಯ್ಯಯ್ಯೋ,
ಹೌದು ಅಲ್ಲ, ಎಲ್ಲಾರು ಗಂಡು ಮಕ್ಕಳ ಹೆಣ್ಣು ಮಕ್ಳ ಕೊಳಗೆ ಎಟ್ಟ ಕಟ್ಟಬೇಕ್ರಿ?
ಎಟ್ ಕಟ್ಬೇಕ?
ಹೌದು ನೋಡ, ಗುಳದಾಳಿ, ಹಾ ಯಗಸಾರ, ಬೋರ್ಮಾಳ, ತಿಕ್ಕೆ, ತಾಲೂಕ, ಜಿಲ್ಲಾ, ಸುಡಗಾಡ್ ಸಂತ ಎಲ್ಲ ಕೊಳಾಗ ಹಾಕು ನಾವು.
ಗುಳದಾಳಿ, ಹಾ, ಎಕ್ಸಾರ, ಬೋರ್ಮಾಳ್, ಟಿಕ್ಕಿ, ತಾಲೂಕ, ಜಿಲ್ಲಾ.
ನೀವು ನಮ್ಮ ಕೊಳಾಗ ಏನ್ ಹಾಕಿರಿ?
ಹೌದಾ? ಹಂಗಾರ ನಾನ್ ನಿನಗ ಹಾಕ್ಲೇನ?
ಹಾ ಹಾಕಿಬಿಡ್ಲ, ಒಂದ್ ಆಳ್ ಇಟ್ಕೋತಾನ. ಎಲ್ಲಾರು ನೀರ್ ಹಸಕ್ ಹೊಂಟ್ನಾರ ಹಿಂಗ ಹಿಂಗ ಹಿಡ್ಕೊಂಡ್ ಬರ್ಲಿ ನಾವು.
ಮತ್ ನಾ ಎಲ್ಲಾರ ಅತ್ತ ಮಾಡ್ಲಿ ಅಂತ ತಿಳ್ಕೊ, ಈ ಗಂಡ ಮೇಳೆಲ್ಲ ನಾನು ಕಲಿದು ಹೋಗೋದ ಕೊಲ್ತಾರ ಅವ್ರು.
ಹಾ ಅದನ್ನ ಮೊದಲು ತಿಳ್ಕೊ.
ಇದನ್ನೆಲ್ಲ ರೂಲ್ಸ್ ತಂದು ಹೋಗ್ತಾರ ಅವ್ರು. ಬೇಡ, ಇದು ಪದ್ಧತಿ ಬೇಡ, ನಮ್ಮ ಪದ್ಧತಿ ಹಂಗೈತೆ ಹಂಗ ಮದುವೆ ಆಗೋದು.
ಆಯ್ತು.
ಆದ್ರೂ ಈಗ ತಾಳಿ ಏನು ಇದು ಮಾಡ್ಸ್ಕೊಂಡ್ ಬಂದಲ್ಲ, ಇದ್ರಾಗ ಇಡೀ ಫ್ಯಾಮಿಲಿನ ಜಾಯಿಂಟ್ ಮಾಡಿಬಿಟ್ಟನ.
ಹಾ, ಅದ್ರಾಗ ಏನ್ ಫ್ಯಾಮ್ಲಿ ಇವೆಲ್ಲ ಕರ್ಮನಿ ತಾಳಿ ಗುಂಡ ಆತ.
ನಿನಗೆ ಗೊತ್ತಿಲ್ಲನ? ಹಾ, ಅದೊಂದ ಗೊತ್ತ ನಿನಗ.
ಮತ್ತೇನ?
ಹಾ, ಕರ್ರನ ಕರ್ಮನ್ ಇರ್ಬೇಕ, ಬಡ್ಡ್ಯಾಗ ಬಂಗಾರ ಇರ್ಬೇಕ, ಅದು ಎದ್ರದಾರೆಲ್ಲ ಕೊಳ ಹಾಕೊಂಡ್ ನಿಂತು ಬಿಡ್ತಾಳೆ.
ಹಾ, ಅದನ್ನ ಹೇಳ್ಬಿಡ ತಿಳಿಸಿ.
ಈಗ ತಾಳೆ ಐತಿಲ್ಲ, ಇದ್ರಾಗ ಇವು ಎಡ್ಡ ದೊಡ್ಡದಾವ.
ತಾಳಿ ಐತಿ, ಅವ್ಯಾಕ
ಯಾಕೆ ದೊಡ್ಡ ಇರ್ತಾವ?
ಅವ್ ತಾಳಿ ಅದಕ್ಕ ದೊಡ್ಡ ಇರ್ತಾವ.
ಅಲ್ಲಿ ನೋಡ, ನಿಮ್ಮ ಅಣ್ಣ ಬಿಲ್ಲೇ ಕೂತಾನೆ ಇಲ್ಲಿ. ಹಾ, ಅಲ್ಲದ ನೋಡ, ಕರ್ರ ಕರ್ರ ನಿಮ್ಮ ಅಣ್ಣ ನೋಡವ ಆಯರ್ ತೊಂಬ ಅಪ್ಪ ಆಕಿಗೆ. ಅಂದ್ರೆ ಈಗ ನಾವು ನೋಡ್ಲಿ, ನಮ್ಮ ಮನ್ಯಾಗ ದೊಡ್ಡವ್ರು ಯಾರ?
ದೊಡ್ಡವ್ರ ಯಾರ? ಅಪ್ಪ ಅವ್ವ.
ಅವ್ರಿಬ್ರು ಇವ್ರು, ಅವ್ವ ಅಪ್ಪ.
ಅವ್ರ ಅವ್ವ ಅಪ್ಪ.
ಹಾ, ನಟ್ ನಡಬಾರ್ಕದಾರಲ್ಲ ಇವ್ರಿಬ್ರು ಯಾರು ಅವ್ರು?
ಹಾ, ಅವ್ರ ಗೊತ್ತಿಲ್ಲ.
ನಾನ ನೀನ.
ಅಲ್ಯಾಕ ನಾವು?
ಹೌದು, ಇಬ್ರು ನಟ್ ನಡಬಾರ್ಕ ಸಿಕ್ಕೊಂಡ್ರು ನಾವು ಸಂಸಾರ ದಂಡಾಡ ಸಿಕ್ ಸತ್ ಹೋರಂದಾರ ಅವ್ರು.
ಹೌದಾ?
ಹೊಂದಾಣಿಕೆ ಆದ್ರೆ ಇಬ್ರು ಹೊಂದಾಣಿಕೆ ಆಗೋದಿಲ್ಲ, ಜಗಾಡೆ ಸಾಯಿ ಮಠ ಕೋಟ ಕಚೇರಿ.
ಹಾ,
ಮತ್ತ ಅದ್ರಾಗ ಎರಡು ಕೆಂಪದವಲ್ಲ ಇವು.
ಕೆಂಪನ ಯಾರವ?
ಇವು ನಮ್ಮ ಅಕ್ಕ ತಂಗ್ಯಾರ ಅವ್ರು.
ಅವ್ರ ಕೆಂಪನವ್ರ.
ಎಲ್ಲಾರ್ಕಿಂತ ಡೇಂಜರ್ ಅಂತ ಅವ್ರನ್ನ.
ಯಾಕ ಅವ್ರ್ಯಾಕ ಡೇಂಜರ?
ಏ, ನಮ್ಮ ಅಕ್ಕ ತಂಗ್ಯಾರ ಡೇಂಜರ್ ಅಂತ ನಾವು, ನಿನಗೆ ಗೊತ್ತಿಲ್ಲ ಅದು.
ಯಾಕ? ಏನದ ಕೊಟ್ಟಿರಿ?
ಈಗ ಅವ್ರನ್ನ ಮದುವೆ ಮಾಡಿ ಕೊಟ್ಟಿರ್ತೀವಿ ನಾವು. ಮದುವೆ ಮಾಡಿ ಕೊಟ್ಟು ಅಂದ್ರೆ ಅವ್ರ ತವ್ರ ಮನೆ ಅಲ್ಲಿ ಗಂಡನ ಮನೆಗೆ ಹೋಗಿರ್ತಾರ ಅವ್ರು.
ಹಾ,
ತವ್ರ ಮನ್ಯಾಂದೆಲ್ಲ ಗಂಡನ ಮನ್ಯಾಗ ಹೇಳ್ತಿರ್ತಾರ ಅವ್ರು, ಹಂಗಾತ್ ಹಿಂಗಾತ್, ನಮ್ಮ ಅಣ್ಣ ಸಾವುಕಾರದ, ನಮ್ಮ ಹೊಲ ಐತಿ, ಬೋರ್ ಐತಿ, ಬಾವಿ ಐತಿ, ಹಿಂದೆ ನೀರು ಹೋಗೈತಿ, ಮುಂದೆ ನೀರು. ಸುಳ್ಳ ಸುಳ್ಳ ಎಲ್ಲ.
ಸುಳ್ಳ.
ಮತ್ತೆ ಆ ಕಡೆಯಿಂದ ಬರ್ತಾರ ಅವ್ರು. ಇವ್ರು ಮೀಟಿಂಗ್ ಅಂತೇಳಿ ರಾತ್ರಿ ಹೋಗಿರ್ತಾರ.
ಎದಕ್ಕ?
ಮೀಟಿಂಗ ಕಂಟಿ ಮರಿಗೆ ಹೋಗಿರ್ತಾರ ನೋಡ್ಬೇಕು. ನಿಮ್ಮ ಅಂತ ಇರ್ತಾರ ನಾಲ್ಕು ಮಂದಿ.
ಅಯ್ಯ, ಅದಕ್ ಮೀಟಿಂಗ್ ಹತ್ತೀರ?
ಹಾ, ಮೀಟಿಂಗ್ ಅಂತ ಮೀಟಿಂಗ್ ಹೋದಾಗ ಇವ್ ಸೆರೆ ಕುಡ್ದು ಬಂದಿರ್ತಾನ.
ಹಾ
ಗಂಡ ಬಿದ್ರ ಬಿಡಿಗೆ ತೊಗೊಂಡ್ ಆಕಿನ ಗಾವಂಗ ಜಾಡಸ್ತಾನ ನೀವು ಹೇಳ್ತೀನ.
ಹಾ ಹಾ
ಅಟ್ ಕುಡ್ದವ್ರೆಲ್ಲ ಮಾತಾಡ್ತಾರೆ, ಏನ ನಿನ್ನ ಗಂಡ ಸಿಕ್ಕಾಪಟ್ಟಿ ಕುಡಿತಾನ ಬಡಿತಾನ, ಸಿಕ್ಕಾಪಟ್ಟಿ ಆಸ್ತಿ ಐತಿ, ನಿಮ್ಮ ಅಂತಂದ್ರ ಇಂಥ ಮನಿಗೆ ಕೊಡ್ಬೇಕಾ ಅಂತ ಅಂತ ಅವ ಹಂಗಾತ್ ಹಿಂಗಾತ್ ಆಕಿ ಕಿವ್ಯಾಗೆಲ್ಲ ಊದ್ತಾರ ಇವ್ರು.
ಹಾ ಹಾ
ಈಕಿ ಬೇಕಾರ ಅಲ್ಲಿ ತಿರುಗಿ ತಂದು ಬೇಕಾರ ಅಲ್ಲೇ ಉಗುದ್ಲು ಈಕಿ ವಾಪಸ್ ಮನೆಗೆ.
ಹಾ, ಮನೆಗೆ.
ಹಾ, ಬಂದ್ ಅತ್ತ ಬಾಂಡೆ ಇತ್ತು, ಇದು ಇತ್ತು, ಚಾಲು ನಾನ ಇದೆ ಮನ್ಯಾಗ ದಡಪಾಡ ದಡಪಾಡ.
ಹಾ, ಹೌದನ?
ಎಲ್ಲಿ ಹೌದ, ಆ ಕಡೆಯಿಂದ ನಾವು ಸೆರೆ ಕುಡ್ದು ಮತ್ತೆ ಬಂದಿರ್ತು.
ಬಂದಿರ್ತಿ.
ಬರ ಕುಡ್ದು ಮತ್ತೆ ನಾವು ಹೋಗೋದು ಅಳುದು. ನಾವು ತಿರ್ವ್ಯಾಡ ಮೂಲ್ಯಾಗಿನ ಗಂಡ ಬದ್ರಿ ಬಡಿಗೆ ತೊಗೊಂಡು ನಿಮ್ಮನ್ನ ಜಾಡ್ಸೋದು.
ಅಯ್ಯಯ್ಯೋ, ನನ್ ಬಡಿತಿ.
ಬಡಿತೀನಿ, ನನ್ನ ಕೈಯಾಗ ಉಳಿತಿ, ಸತ್ತ ಹೋಗ್ತೀನಿ.
ಅಯ್ಯೋ, ಇನ್ನು ಮದುವೆ ಆಗಿಲ್ಲಪ್ಪ. ಹಾಗಾದ್ರೆ ಬ್ಯಾಡ್ತಾ, ನಾ ಡ್ರೈವರ್ನ ಆಗ್ತಾನ.
ಅಲ್ಲ, ನಾ ಮಾತು ಹೇಳಾಕತ್ತೀನಿ ನಿನಗ.
ಹೌದಾ?
ಅವಾಗ ನಾ ಬರ್ತೀನಿ ಅಂದ್ರೆ ನೀ ಏನ್ ಮಾಡ್ತೀಯ?
ನಾ ಏನ್ ಮಾಡ್ತೇನ?
ಅದೇನ್ ಹಿಂಗೆ ಹೇಳಿರ್ತಾರಲ್ಲ, ಅವ್ರ ಕಡೆ ರೊಕ್ಕ ಹಾಸ್ಕೊಂಡ್ ನೀನ್ ತವ್ರ ಮನೆಗೆ ಹೊಕ್ಕಿ.
ಹಾ.
ಇದನ್ನೆಲ್ಲ.